ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ಪೋಷಕರು ಮಕ್ಕಳ ಮನಸ್ಸಿನ ಆರೋಗ್ಯದ ಮೇಲೆ ಎಷ್ಟರ ಮಟ್ಟಿಗೆ ಗಂಭೀರ ಗಮನ ಕೊಡಬೇಕು ಅಂತ ಹೇಳ್ತೇನೆಯೋ, ಅದೇ ರೀತಿಯಲ್ಲಿ ಪೋಷಕರು ತಮ್ಮ ಮಾನಸಿಕ ಆರೋಗ್ಯವನ್ನು ಕೂಡ ಅಷ್ಟೇ ಉತ್ತಮ ರೀತಿಯಲ್ಲಿ ಇಟ್ಕೊಳ್ಬೇಕಾಗಿರೋದು ತುಂಬ ಅಗತ್ಯವಾಗಿರುತ್ತೆ. ಯಾತಕ್ಕೆ ಅಂತಂದರೆ, ಪೋಷಕರ ಮಾನಸಿಕ ಆರೋಗ್ಯ ಮಕ್ಕಳ ಈ ಈ ಎಮೋಷನಲ್ ವೆಲ್ಫೇರ್ ಮೇಲೆ ಬಹಳ ಪ್ರಭಾವವನ್ನು ಬೀರ್ತದೆ. ತಾವು ಒತ್ತಡದಲ್ಲಿದ್ದರೆ, ಆಂಗ್ಸೈಟಿಯಲ್ಲಿದ್ದರೆ ಪೇರೆಂಟ್ಸು ಸಹಜವಾಗಿ ಅದು ಅವರಿಗೆ ಗೊತ್ತಿಲ್ಲದ ಹಾಗೆ ರಿಫ್ಲೆಕ್ಟ್ ಆಗ್ತಾ ಹೋಗ್ತದೆ. ಅದರಲ್ಲಿಯೂ ನಮ್ಮ ಭಾರತದ ಪೋಷಕರು, ಅವರಿಗೆ ಈ ಮೆಂಟಲ್ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟ್ ವಿಷಯನೇ ಆಗಿರೋದಿಲ್ಲ. ರೋಲ್ ಪ್ಲೇ ಅಂದರೆ ತಮ್ಮ ತಮ್ಮ ಪಾತ್ರಗಳನ್ನು ನಿರ್ವಹಿಸುವುದು, ತಮ್ಮ ಜ ಜವಾಬ್ದಾರಿಗಳನ್ನು ನಿರ್ವಹಿಸುವುದು, ಇದ್ರ ಮೇಲೇ ಯೋಚನೆ ಮಾಡ್ಕೊಂಡಿದ್ದು ಬಿಡ್ತಾರೆ. ಇದು ಖಂಡಿತ ಒಳ್ಳೆಯ ಬೆಳವಣಿಗೆ ಅಲ್ಲ. ಸಾಮಾನ್ಯವಾಗಿ ನಮ್ಮ ಭಾರತದಲ್ಲಿ ಹೇಳ್ತಾ ಇರ್ತಾರೆ, ಚಿಲ್ಡ್ರನ್ are our future ಅಂತ. ಅಂದರೆ ಮಕ್ಕಳೇ ನಮ್ಮ ಭವಿಷ್ಯ ಅಂತ ಹೇಳಿ. ಈ ಪೇರೆಂಟ್ಸು ಅವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಬೇಕು, ಮಕ್ಕಳಿಗೋಸ್ಕರ ಅವ್ರನ್ನ ಸಪೋರ್ಟ್ ಮಾಡೋದಕ್ಕೆ, ಇದನ್ನೆಲ್ಲವನ್ನು ಕೂಡ ಅವ್ರು ಯೋಚನೆ ಮಾಡ್ತಾರೆ. ನಾನು ಹೇಳ್ತಾ ಇರೋದು ಸಾಧಾರಣವಾಗಿರುವಂತಹ ಪೋಷಕರು. ಅದರ ಹೊರತಾಗಿ ಇರುವಂತಹ ಬೇರೆ ತರಹದ, ಅಂದರೆ ಮಕ್ಕಳನ್ನು ದುರ್ಬಳಕೆ ಮಾಡುವಂತಹ, ದುರ್ಬಳಕೆ ಅಂತಂದರೆ ಹೊಡೆಯುವ, ಬಡಿಯುವ, ಈ ಥರದ್ದೆಲ್ಲ ಮಾಡುವಂತಹ, ಅವ್ರನ್ನ ಅಬ್ಯೂಸ್ ಮಾಡುವಂಥ ಪೇರೆಂಟ್ಸ್ಗಳು ಬೇರೆ ಇದ್ದಾರೆ. ನಾನು ಹೇಳ್ತಾ ಇರೋದು ಸಾಮಾನ್ಯವಾಗಿ sacrifice everything for their children. ಆಹಾರವನ್ನು, ಹಣವನ್ನು, ಕಂಫರ್ಟ್ನ ಎಲ್ಲವನ್ನ ಕೂಡ ಅವರು ಅವರಿಗೆ ಸ್ಯಾಕ್ರಿಫೈಸ್ ಮಾಡ್ತಾ ಹೋಗ್ತಾ ಇರ್ತಾರೆ. ಆದರೆ ಅವರು ಒಂದು ಮರೆಯುವುದು ಯಾವುದು ಅಂತಂದರೆ ಅವರ ಮೆಂಟಲ್ ಹೆಲ್ತ್. ಡೈರೆಕ್ಟ್ಲಿ ಅದು ಮಕ್ಕಳ ಮೆಂಟಲ್ ಹೆಲ್ತ್ ಮೇಲೆ ಶೇ ಅದನ್ನು ರೂಪುಗೊಳಿಸ್ತದೆ ಅಂತ ಅನ್ನೋದನ್ನು ಅವರು ಮರಿಬಾರ್ದು. ನಮ್ಮ ಕುಟುಂಬಗಳಲ್ಲಿ ಪೇರೆಂಟ್ಸ್ ಕೂಡ ಎಷ್ಟೊಂದು ಒತ್ತಡಗಳನ್ನು ಅನುಭವಿಸ್ತಾ ಇರ್ತಾರೆ. ಉದ್ಯೋಗದ ವಿಷಯದಲ್ಲಿ, ಹಣಕಾಸಿನ ವಿಷಯದಲ್ಲಿ, ಇನ್ಲಾಗಳು, ಅತ್ತಿಗೆ ನಾದ್ನಿ, ಈ ಥರ ಕುಟುಂಬದ ಸಂಬಂಧಗಳ ವಿಷಯದಲ್ಲಿ, ಮತ್ತು ಸಮಾಜದ ನಿರೀಕ್ಷೆಗಳನ್ನು, ನಾಲ್ಕು ಜನ ಏನು ಅಂದುಕೊಳ್ತಾರೆ ಅಂತ ಅನ್ನುವಂತಹ ಈ ಸಮಾಜದ ನಿರೀಕ್ಷೆಗಳನ್ನು ಫುಲ್ಫಿಲ್ ಮಾಡೋದಕ್ಕೆ ಒದ್ದಾಡ್ತಾ ಇರ್ತಾರೆ. ಹೀಗಿರುವಾಗ ಅವರು ಒತ್ತಡಕ್ಕೆ ಒಳಗಾದಾಗ ಇವರ ಒತ್ತಡವನ್ನು ಕೂಡ ಈ ಮಕ್ಕಳು ಹೀರ್ಕೊಳ್ತಾ ಹೋಗ್ತಾರೆ, ಇವರು ಕೂಡ ಸ್ವೀಕರಿಸ್ತಾ ಹೋಗ್ತಾರೆ, ಇವರು ಕೂಡ ಒತ್ತಡಕ್ಕೆ ಒಳಗಾಗ್ತಾ ಹೋಗ್ತಾರೆ. ನೋಡಿ, ಪೇರೆಂಟ್ಸ್ ಜಗಳ ಆಡ್ತಾ ಇತ್ತು ಅಂತಂದ್ರೆ ಮಕ್ಕಳು ಇನ್ಸೆಕ್ಯೂರ್ ಫೀಲಿಂಗ್ ಮಾಡ್ತಾ ಹೋಗ್ತಾ ಇರ್ತಾರೆ. ಪೇರೆಂಟ್ಸು ಎಮೋಷನಲ್ ಆಗಿ ಡಿಸ್ಟರ್ಬ್ಡ್ ಆಗಿದ್ದಾರೆ ಅಥವಾ ಅವರು ಆಬ್ಸೆಂಟ್ ಆಗಿದ್ದಾರೆ ಅಂತಂದ್ರೆ ಮಕ್ಕಳು ಲೋನ್ಲಿ ಫೀಲ್ ಮಾಡ್ತಾ ಇರ್ತಾರೆ. ಈ ಅವರ ಅವರ ತುಂಬಿದ ಮನೆಯಲ್ಲಿಯೂ ಕೂಡ ಅವರು ಒಬ್ಬಂಟಿತನವನ್ನ ಅನುಭವಿಸ್ತಾ ಹೋಗ್ತಾ ಇರ್ತಾರೆ. ಮರಿಬೇಡಿ, ನಾವು ಏನನ್ನ ಹೇಳ್ತೇವೆಯೋ ಅದನ್ನ ನೋಡಿ ಅವರು ಕಲಿಯೋದಲ್ಲ, ನಾವು ಹೇಗೆ ನಡ್ಕೊಳ್ತೇವೆಯೋ ಅದನ್ನ ಅವರು ಕಲಿತಾ ಹೋಗ್ತಾರೆ. ತುಂಬ ಜನ ಅಂದ್ಕೊಳ್ತಾರೆ ಸ್ಟ್ರಿಕ್ಟ್ನೆಸ್ ಮೇಕ್ಸ್ ಚಿಲ್ಡ್ರನ್ ಸ್ಟ್ರಾಂಗ್ ಅಂತ. ಶಿಸ್ತಿನಿಂದ ಬೆಳೆಸಿದ್ರೆ ಅವರು ಸದೃಢವಾಗಿ ಸಮರ್ಥವಾಗಿ ಬೆಳೀತಾರೆ ಅಂತ. ಆದರೆ ಗಮನಿಸಿ, ಭಯ ಅಂತನ್ನುವುದು ಆ ಹೊತ್ತಿಗೆ ನಿಮಗೆ ಶಾರ್ಟ್ ಟರ್ಮ್ ಒಬಿಡಿಯನ್ಸ್ನ ಕೊಡ್ತದೆ, ಆಗ ವಿಧೇಯವಾಗಿರ್ತಾರೆ. ಆದರೆ ನೀವು ಪ್ರೀತಿ ಮತ್ತು ಮಾರ್ಗದರ್ಶನ ಮಾಡುವುದನ್ನೇನಾದ್ರು ತಂತು ಅಂತಂದ್ರೆ ಅವ್ರಿಗೆ ಲಾಂಗ್ ಟೈಮ್ ಕಾನ್ಫಿಡೆನ್ಸ್ ಇರ್ತದೆ. ಮಕ್ಕಳು ದೊಡ್ಡವರಿಗೆ ಪ್ರಶ್ನೆ ಕೇಳಬಾರ್ದು, ಇದು ನಮ್ಮ ಪೇರೆಂಟ್ಸ್ಗಳದ್ದು ವಾದ. ಅವ್ರ ಪ್ರಶ್ನೆ ಕೇಳಬೇಕು, ಅದು ಅವ್ರ ಕ್ಯೂರಿಯಾಸಿಟಿಯನ್ನು ತೋರಿಸತ್ತೆ, ಅವ್ರು ಎಕ್ಸ್ಪ್ರೆಸ್ ಮಾಡಲಿಕ್ಕೆ, ಅವ್ರ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ನಾವು ನಮ್ಮನ್ನೇ ನಾವು ಮರೆತು ಬಿಟ್ಟು ಅವರಿಗೆ ಎಲ್ಲವನ್ನ ತ್ಯಾಗ ಮಾಡ್ತೀವಿ, ಆದರೆ ಅವರು ನಮಗೆ ಮರೆತು ಬಿಟ್ಟು ಅವರದ್ದೇ ಅವ್ರದ್ದು ನೋಡ್ತಾರೆ. ಎಸ್, ಅವ್ರದ್ದು ಸ್ಟ್ರೆಸ್ನ, ಅವರ ಬರ್ನ್ಔಟ್ನ ಅವರು ಅವ್ರ ಫ್ಯಾಮ್ಲಿನಲ್ಲಿ ಸರಿ ಮಾಡ್ಕೊಳ್ಳದೆ ಮಕ್ಕಳನ್ನ ಬ್ಲೇಮ್ ಮಾಡಿದ್ರೆ ಏನಾಗ್ತದೆ? ಇದು ಯಾವಾಗಲೂ ಕೂಡ ಗಮನಿಸ್ಕೊಳ್ಬೇಕು. ಓದೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಮಾರ್ಕ್ಸ್ are important ಅಲ್ಲ, ಎಮೋಷನಲ್ ಸ್ಟೆಬಿಲಿಟಿ ಅದು ನಿಜವಾಗಿ ಇಂಪಾರ್ಟೆಂಟ್. ಅದು ಫೌಂಡೇಶನ್ ಫಾರ್ the success. ಅದು ಹೆಲ್ದಿ ಪೇರೆಂಟಿಂಗ್ ಅಂತಂದರೆ ಅವರಿಗೆ ಹೆಲ್ದಿ ಮೈಂಡ್ಸೆಟ್ನ ರೂಪುಗೊಳ್ಸೋಕ್ಕಾಗತ್ತೆ. ಕ್ವಾಲಿಟಿ ಟೈಮ್ ನಾವು ಮಕ್ಕಳಿಗೆ ಕೊಡಲೇಬೇಕು. ಒಟ್ಟಿಗೆ ಕೂತ್ಕೊಳ್ಳೋದು, ಮಾತಾಡೋದು, ಹರಟೆ ಹೊಡೆಯೋದು, ಜೋಕ್ ಮಾಡೋದು, ಒಟ್ಟಿಗೆ ಊಟ ಮಾಡೋದು, ಆಟ ಆಡೋದು, ಚೌಕಾರ ಬ ಚೌಕಾಬಾರ ಆಡ್ತಿರೋ, ಕೇರಂ ಬೋರ್ಡ್ ಆಡ್ತಿರೋ, ಕಾರ್ಡ್ಸ್ ಆಡ್ತಿರೋ, ಎಂಥದೋ ಮಾಡಬೇಕು. ಒಟ್ಟಿಗೆ ಕೂತ್ಕೊಂಡು ಒಂದು ಸಿನಿಮಾನ ಮನೆಯಲ್ಲಿ ನೋಡಬೇಕು. ಅವ್ರವ್ರದ್ದೇ ಅವ್ರವ್ರದೇ ಅವ್ರವ್ರದೇ ಇಟ್ಕೊಂಡು ನೋಡೋಂಥದ್ದಲ್ಲ. ಅವರ ಅವರ ಭಯಗಳನ್ನು, ಅವರ ಆತಂಕಗಳನ್ನು, ಅವರ ಫ್ರೆಂಡ್ ಸ್ಟೋರಿಗಳನ್ನು ಹೇಳಿದಾಗ ನಾವು ಕೇಳಿಸ್ಕೊಳ್ಬೇಕು. ನಮ್ಮದನ್ನ ನಾವು ಅಫ್ಕೋರ್ಸ್ ಅವರಿಗೆ ಎಷ್ಟರ ಮಟ್ಟಿಗೆ ಹೇಳಬೇಕೋ ಅಷ್ಟರ ಮಟ್ಟಿಗೆ ನಾವು ಫಿಲ್ಟರ್ ಮಾಡಿ ಹೇಳಬೇಕು. ಅವ್ರನ್ನ ಎನ್ಕರೇಜ್ ಮಾಡಬೇಕು, ಕ್ರಿಟಿಸೈಸ್ ಮಾಡಬೇಕು. ಯಾವಾಗ ನೋಡಿದ್ರೂ ಕ್ರಿಟಿಸೈಸ್ ಮಾಡೋದೇ ನಮ್ಮ ಪೇರೆಂಟ್ಸ್ಗಳಿಗೆ ಒಂದು ಅವ್ರದ್ದೊಂದು ಸಮಸ್ಯೆ ಏನು ಗೊತ್ತಾ, ಕ್ರಿಟಿಸೈಸ್ ಮಾಡೋದು ಪ್ರತಿ ಯಾವಾಗ್ಲೂ ಅಂತಂದ್ರೆ ಮಾತಾಡುವ ಟೋನಲ್ಲಿನೇ ಅದು ಆ ಥರ ಮಾಡ್ಬಿಡ್ತಾರೆ. ಯಾಕೆ ನಿಂಗೆ ನೋಡ್ಕೊಂಡು ಬರೋಕ್ಕಾಗ್ತಿರ್ಲಿಲ್ವಾ, ನಿನಗೆ ನೆಟ್ಟಿಗೆ ಹಿಡ್ಕೊಳಕ್ಕಾಗ್ತಿರ್ಲಿಲ್ವಾ, ನೆಟ್ಟಿಗೆ ಮಾತಾಡೋಕ್ಕಾಗ್ತಿರ್ಲಿಲ್ವಾ, ಪ್ರತಿ ಸಲಿನೂ ಹೀಗೆ ಕೇಳೋದು, ಆಕ್ಷೇಪಗಳನ್ನೇ ಮಾಡುವುದು, ಆರೋಪಿಸುವುದು ಪ್ರತಿ ಸಲಿಯೂ. ಏನಾರು ಒಂದು ಮಾಡ್ತು ಅಂತಂದ್ರೆ, ಈಗ ಏನಾರು ಒಂದು ಮುರಿದೋಯ್ತು ಅಂತಂದ್ರೆ ಕೇ ಹೇಳೋದು, ಯಾಕೆ ಅದನ್ನು ಮುರಿದು ಹಾಕದೆ ಅಂತ. ಅವ್ರೇನು ಕುತ್ಕೊಂಡು ಮುರಿದು ಹಾಕಿರ್ತಾರಲ್ಲ, ಇದು ಹೇಗೆ ಮುರಿದು ಹೋಯ್ತು ಅಂತ ಕೇಳೋಲ್ಲ, ಯಾಕೆ ಮುರಿದು ಹಾಕದೆ, ನೀನು ಯಾತಕ್ಕೆ ಮುರಿದು ಹಾಕದೆ ಅಂತಂದ್ರೆ you are blaming them directly. ಯಾವಾಗ ಅವರು ಬ್ಲೇಮಿಂಗಿಗೆ ಒಳಗಾಗ್ತಾರೋ ಬ್ಲೇಮ್ಸ್ನ ಅವರು ಈ ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದ್ರೆ ಅದು ಏನೋ ಒಂದು ಅಚಾತುರ್ಯ ಆಗಿರ್ತದೆ, ಅದು ಅವರ ಬೇಜವಾಬ್ದಾರಿ ಆಗಿರಬಹುದು. ಬೇಜವಾಬ್ದಾರಿತನವೂ ಕೂಡ ಅವರು ಬೇಕಂತ ಮಾಡಿರುವುದಲ್ಲ, ಅದನ್ನು ನಾವು ಗಮನಿಸ್ಕೊಳ್ಬೇಕು. ನಮ್ಮ ಎಷ್ಟೊಂದು ನಕಾರಾತ್ಮಕವಾದಂತಹ ವಿಷಯಗಳು ಅಥವಾ ಮಕ್ಕಳಲ್ಲಿ ಕಾಣುವಂತಹ ನಕಾರಾತ್ಮಕವಾದಂತಹ ವಿಷಯಗಳು ಅದು ಅವರವರದೇ ಆಗಿರುವುದಿಲ್ಲ. ಅವರು ಬೇಕಂತ ಇನ್ಕಲ್ಕೇಟ್ ಮಾಡ್ಕೊಂಡಿರೋದಿಲ್ಲ, ಅವರು ಬೇಕಂತ ರೂಢಿಸ್ಕೊಂಡಿರೋದಿಲ್ಲ. ಅದು ಅವರೇ ನಮ್ಮನ್ನ ಗಮನಿಸ್ಕೊಂಡು ಕಲ್ತಿರುವಂತಹ ವಿಷಯಗಳಾಗಿರ್ತವೆ. ಎಷ್ಟೋ ಸಲ ನಾನು ಕರೆಕ್ಟಾಗಿದ್ದೀನಿ, ನಾನು ಸರಿಯಾಗೇ ಇರ್ತೀನಿ, ಆದರೆ ನನ್ನ ಮಕ್ಕಳು ಹಾಗಿಲ್ಲ ಅಂತಂದ್ರೆ ಅಲ್ಲಿ ಮನೆಯವರಲ್ಲೇ ಇನ್ಯಾರೋ ಒಬ್ರದ್ದು ಇನ್ಫ್ಲೂಯೆನ್ಸ್ ಇರ್ತದೆ, ವಂಶವಾಹಿ ಗುಣಗಳ ಇನ್ಫ್ಲೂಯೆನ್ಸ್ ಇರ್ತದೆ, ಅವರ ಮೆದುಳಿನ ಸಮಸ್ಯೆ ಇರಬಹುದು, ನರಗಳ ಸಮಸ್ಯೆ ಇರಬಹುದು, ನಮ್ಮ ಹಿರೀಕರಲ್ಲಿ ಯಾರದೋ ಇದ್ದಂತಹ ಸಮಸ್ಯೆಗಳು ಇವರಲ್ಲಿ ಮುಂದುವರೆದಿರಬಹುದು. ಹಾಗಾಗಿ ಅವ್ರನ್ನ ಬ್ಲೇಮ್ ಮಾಡೋದ್ರಲ್ಲಿ ಯಾವ ಅರ್ಥವೂ ಇರುವುದಿಲ್ಲ. ಎಷ್ಟೋ ಸಲ ಈ ತರ ಈ ತರ ಆಗ್ತದೆ, ಯಾಕೆ ಈ ಮಗು ಹೀಗೆ ನಡ್ಕೊಳ್ತಾ ಇದೆ ಅಂತ ಗಮನಿಸ್ತಾ ಇದ್ದಾಗ ನಾನು ಹೇಳ್ತೀನಿ, ಗಮನಿಸಿ ನೋಡಿ, ನಿಮ್ಮ ಮನೆಯಲ್ಲಿ ಯಾರು ಹೀಗೆ ನಡ್ಕೊಳ್ತಾರೆ ಅಂತ. ಕೆಲವು ಸಲ ಹೇಳ್ತಾರೆ, ಎಸ್ ಅವ್ರು ಯಾರೋ ಒಬ್ರು ನಮ್ಮ ನಾದ್ನಿ ಹಂಗೆ ವರ್ತಿಸ್ತಾ ಇದ್ರು, ನಮ್ಮ ಅತ್ತೆಯವರಿಗೆ ಈ ಬುದ್ಧಿ ಇತ್ತು, ಅಥವಾ ನಮ್ಮ ತಾತನಿಗೆ ಈ ರೀತಿ ನಡ್ಕೊಳ್ತಾ ಇದ್ರು. ಕೆಲವು ಸಲ ಗಮನಿಸ್ಕೊಂಡಾಗ they are mirroring our own things. ಅವರು ನಮ್ಮನ್ನೇ ರಿಫ್ಲೆಕ್ಟ್ ಮಾಡ್ತಾ ಇರ್ತಾರೆ. ನಮ್ಮಲ್ಲಿರುವ ನಕಾರಾತ್ಮಕವಾದ ಗುಣಗಳನ್ನು ನಾವೇ ನೋಡಿಕೊಳ್ಳಲು ಇಷ್ಟಪಡದೆ ಅದನ್ನ ಜಸ್ಟಿಫೈ ಮಾಡ್ಕೊಂಡು ಹೋಗಿರ್ತೇವೆ, ಪ್ರತಿ ಸಲಿಯನ್ನು ಅದನ್ನ ಸಮರ್ಥಿಸ್ಕೊಂಡು ಹೊರಟೋಗಿರ್ತೀವಿ. ಹಾಗಾಗಿ ನಮ್ಮದು ನಮಗೆ ತಪ್ಪು ಅಂತ ಅನ್ಸಿರೋದಿಲ್ಲ. ನಮ್ಮದೇ ತಪ್ಪನ್ನ ಮಗುವು ಮಾಡಿದಾಗ ಅದು ತಪ್ಪಾಗಿ ಕಾಣಿಸತ್ತೆ. ಅದನ್ನ ನಾವು ಗಮನಿಸ್ಕೊಳ್ಬೇಕು. Remember, happy parents raise happy children. ನಾವು ಸಂತೋಷವಾಗಿರಲಿಕ್ಕೆ ಏನೇನೆಲ್ಲ ಮಾಡ್ಕೊಳ್ಬೇಕು, ನಮ್ಮ ಮೆಂಟಲ್ ಹೆಲ್ತ್ ವಿಷಯದಲ್ಲಿ ನಾವು ಮಾಡಬೇಕು. ತುಂಬ ಜನ ಇಂಡಿಯನ್ ಪೇರೆಂಟ್ಸ್ ಫೀಲ್ ಗಿಲ್ಟಿ. ಅವರು ತಮಗೆ ತಾವೇ ಮಾಡ್ಕೊಳ್ಳೋದು, ತಮ್ಮ ಸುಖವನ್ನು ತಾವೇ ನೋಡ್ಕೊಳ್ಳೋದು ಅಂತಂದರೆ, ಅಯ್ಯೋ ಮಗುನ್ ಬಿಟ್ಬಿಟ್ಟು ಇವಳು ಒಬ್ಳೆ ತಿಂದು ಬಿಟ್ಲು, ಮಗುನ್ ಬಿಟ್ಬಿಟ್ಟು ಇವಳೆಲ್ಲ ಊರಿಗೆ ಓಡಾಡಕ್ಕೆ ಶುರು ಮಾಡಿದ್ಲು, ಮಗುನ್ ಬಿಟ್ಬಿಟ್ಟು ಇವಳು ಸಿನಿಮಾ ನೋಡ್ತಾ ಇದ್ದಾಳೆ. Yes, self care is not selfish, it is a responsibility. ನಮ್ಮ ಮಾನಸಿಕ ಆರೋಗ್ಯವನ್ನು ನಾವು ಕಾಪಾಡಿಕೊಂಡ್ರೆ ಅವರನ್ನ ಅನುಕಂಪದಿಂದ ಮತ್ತು ಸಂತೋಷದಿಂದ ನೋಡ್ಕೊಳ್ಳೋದಿಕ್ಕಾಗ್ತದೆ, ಪೇಷನ್ಸಿಂದ ಅವ್ರನ್ನ ನೋಡ್ಕೊಳ್ಳೋದಿಕ್ಕಾಗ್ತದೆ. ನಮ್ಮ ಎಮೋಷನ್ಸ್ನ ನಾವು ಮ್ಯಾನೇಜ್ ಮಾಡೋದಕ್ಕೆ ಕಲ್ತ್ಕೊಂಡ್ರೆ we can guide our children better. ನಮ್ಮ ಭಾವನೆಗಳನ್ನ ನಾವು ಮಾತಾಡ್ಕೊಳ್ಬೇಕು ಮಕ್ಕಳ ಜೊತೆಗೆ. ಅವರು ಅದನ್ನ ಕಲ್ತ್ಕೊಳ್ತಾರೆ, ಅವರ ಭಾವನೆಗಳನ್ನ ಕೂಡ ನಮ್ಮ ಜೊತೆಗೆ ಮಾತಾಡೋದನ್ನ ಕಲ್ತ್ಕೊಳ್ತಾರೆ. ನಾವು ನಮ್ಮ ಮಾನಸಿಕ ಸಮಸ್ಯೆಗಳಿಂದ, ನಮ್ಮ ಭಾವನಾತ್ಮಕ ಸಂಘರ್ಷಗಳಿಂದ ಹೀಲ್ ಆಗ್ತಾ ಇದ್ದೀವಿ, ಸರಿ ಹೋಗ್ತಾ ಇದ್ದೀವಿ ಅಂತಂದ್ರೆ ಮಕ್ಕಳಿಗೆ ಅದೊಂದು ಸುರಕ್ಷಿತವಾದ ವಾತಾವರಣವನ್ನ ನಿರ್ಮಿಸಲಿಕ್ಕೆ ಸಾಧ್ಯ. Children also can feel safe. So dear parents, never forget, remember this. Parenting is not just about feeding and educating. It's all about nurturing a child's mind and heart so that our mental health is the soil in which our chil- child grows. ನಮ್ಮ ಮನಸ್ಸನ್ನ ನಾವು ಹದವಾಗಿ ಇಟ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ನಮ್ಮ ಮಕ್ಕಳ ಮನಸ್ಸು ಕೂಡ ಹದವಾಗಿರ್ಲಿಕ್ಕೆ ಸಾಧ್ಯವಾಗ್ತದೆ. ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಳೋಣ, ಆತ್ಮಾವಲೋಕನ ಮಾಡ್ಕೊಳ್ಳೋಣ. ನಮಗೆ ನಾವು ತನ್ನಾರೈಕೆ, we have to care ourselves and care for the child. Both go hand in hand. ಎರಡು ಜೊತೆ ಜೊತೆನಲ್ಲಿ ಹೋಗ್ತಾ ಇರಬೇಕು. ಸಮರ್ಥವಾಗಿರುವಂತಹ ಸದೃಢ ಮನಸ್ಸಿನ ಮತ್ತು ಸಮತೋಲನ ಹೊಂದಿರುವ ಭಾವನೆಗಳನ್ನು ಹೊಂದಿರುವಂತಹ ಪೇರೆಂಟ್ಸು ಮಕ್ಕಳ ಜೊತೆಗೆ ತುಂಬ ಚೆನ್ನಾಗಿ ಆತ್ಮೀಯವಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ. ಕಂಟ್ರೋಲ್ ಆಗಲ್ಲ, ಕಂಪ್ಯಾಷನ್ ಇರಲಿ. ಹ್ಮ್ ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವು ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.